ಇದು ಆನ್ ಮಾಡುವ.
ನಾನು ಮಾಡಿದ್ದೀನಿ ಮಾಡಿದ್ದೀನಿ ಮಾಡಿದ್ದೀನಿ.
ಹ್ಞೂ, ಮಾಡಿದೆ. ಶುರು ಮಾಡ್ಬೋದು. ಏನಾರ ಮಾಡಿ ಸುಮ್ಮನೆ ಇರೋದು ಕಲೀಲೇಬೇಕು. ಕಷ್ಟ ಇದೆ, ಕಲೀಲೇಬೇಕು, ಒಳ್ಳೇದಲ್ಲ. ಮೌನ. ಮಾತಾಡಬೇಡಿ ದಯವಿಟ್ಟು. ಹ್ಮ್ ನಡೀತಾ ಇದೆ ಇಲ್ಲಿ.
ಸೋದರ ಸೋದರಿಯರೇ, ನನಗೆ ನೀಡಿದಂಥ ಒಂದು ಉಪನ್ಯಾಸದ ಮಾಲಿಕೆ ನನ್ನ ಅಭಿವೃದ್ಧಿ ಅವನತಿ, ತಪ್ಪು ಸರಿ, ಶಿಕ್ಷೆ ರಕ್ಷೆಗೆ ನಾನೇ ನ್ಯಾಯಾಧೀಶ. ಉತ್ತಮವಾದ ಒಂದು ವಿಷಯ. ಆದರೆ ಇದರ ತಯಾರಿಯಲ್ಲಿ ಎಷ್ಟರ ಮಟ್ಟಿಗೆ ನಾನು ತಯಾರಾಗಿದ್ದೇನೋ ನನಗೆ ಗೊತ್ತಿಲ್ಲ. ಯಾಕೆಂದರೆ ನನ್ನ ಅಭಿವೃದ್ಧಿ ಅಂತ ಬಂತು ಇಲ್ಲಿ. ನನ್ನ ಅಭಿವೃದ್ಧಿ ಬೇಕಾದರೆ ಆತ್ಮನ ಅಭಿವೃದ್ಧಿ ಎಂದಿದ್ದರೆ ಇನ್ನೂ ಚೆನ್ನಾಗಿತ್ತಿದು. ಇಲ್ಲಿ ನನ್ನ ಅನ್ನೋದನ್ನು ನಾವು ಆ ರೀತಿ ಅರ್ಥೈಸ್ಕೋಬೇಕಾಗಿದೆ. ಆದ್ದರಿಂದ ಈ ವಿಷಯವನ್ನು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸುತ್ತಾ ಮುಂದುವರಿಯೋಣ. ಈಗಾಗಲೇ ನಾರಾಯಣಪ್ಪನವರು, ಮಾಸ್ಟರ್ ನಾರಾಯಣಪ್ಪನವರ ಒಂದು ಉಪನ್ಯಾಸದಲ್ಲಿ ಆತ್ಮನ ಬಗ್ಗೆ ಚಿಂತನೆ ನಡೆಸಿದ್ದಾಯಿತು. ಇನ್ನು ಮುಂದುವರಿತಾ ಅದನ್ನೇ ತಳಹದಿ ಮಾಡ್ಕೊಂಡೇ ಮಾತಾಡ್ಬೇಕು ನಾನು ಈಗ, ಬೇರೆ ಏನೂ ಇಲ್ಲ. ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಈ ಮಂತ್ರ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರೋಂಥದ್ದೇ. ಬೃಹದಾರಣ್ಯಕ ಉಪನಿಷತ್ತಿನ ಒಂದು ಭಾಗ ಇದು. ಇದು ಶ್ರುತಿ ನೀಡುವಂಥ ಶಕ್ತಿಯುತವಾದ ಕಂಪನಗಳನ್ನು ಸೃಷ್ಟಿ ಮಾಡುತ್ತಿದು. ಇದೇನು ಸಾಧಾರಣ ಅಲ್ಲ. ಏನೋ ಮಂತ್ರ ಹೇಳಿದರು ನಾವು ಕೇಳಿದ್ವಿ, ಅಥವಾ ಅವ್ರು ಹೇಳಿಕೊಟ್ರು ನಾವು ಹೇಳಿದ್ವಿ, ಅಷ್ಟು ಮಾತ್ರ ಅಲ್ಲ. ಅದು ಬಹಳ ಶಕ್ತಿಯುತವಾದಂಥ ಕಂಪನಗಳನ್ನು ಸೃಷ್ಟಿ ಮಾಡುತ್ತೆ. ಇದರ ಪಠನ ಮಾಡೋದರಿಂದ ಮಾನಸಿಕ ಒತ್ತಡ ದೂರವಾಗಿ ಮನಸ್ಸಿನಿಂದ ಅಜ್ಞಾನ ತೊಲಗಿ ಮನಸ್ಸಿಗೆ ಸಮಾಧಾನ ಉಂಟಾಗತ್ತೆ. ಇದು ನಮ್ಮ ಸನಾತನ ಧರ್ಮದಲ್ಲಿ ನಡೆದುಕೊಂಡು ಬರುತ್ತಿರುವಂಥ ಒಂದು ಪರಂಪರಾಗತವಾಗಿ ಬಂದಿರುವಂಥದ್ದು. ಇದನ್ನು ಸಾಮಾನ್ಯವಾಗಿ ನಾನೀಗ ಹೇಳ್ತಾ ಇದ್ದೀನಿ, ಆದರೆ ನಿಮಗೆಲ್ಲ ಗೊತ್ತಿದೆ ಇದು. ಈ ಒಂದು ಮಂತ್ರ ಏನು ಅಂತ ನಿಮಗೆಲ್ಲ ಗೊತ್ತಿದೆ. ಆದರೂ ಸಹ ನಾನಿಲ್ಲಿ ವೇದಿಕೆಯಲ್ಲಿ ನಿಂತು ಅದರ ಬಗ್ಗೆ ಸ್ವಲ್ಪ ನಿಮ್ಮ ಜೊತೆ ಅಭಿಪ್ರಾಯ ಹಂಚ್ಕೊಳ್ಳುವಂಥ ಪ್ರಯತ್ನ. ಅಸತೋಮಾ ಸದ್ಗಮಯ, ಓ ದೇವರೇ, ಅವಾಸ್ತವಿಕತೆಯಿಂದ ನನ್ನನ್ನು ವಾಸ್ತವದ ಕಡೆಗೆ ಹೋಗುವಂತೆ ಮಾಡು. ಯಾವುದು ಅವಾಸ್ತವ, ಯಾವುದು ವಾಸ್ತವ, ಯಾವುದು ಯಾವುದು ಬದಲಾವಣೆ ಹೊಂದುತ್ತೋ ಅದು ಅಸತ್, ಅವಾಸ್ತವ. ಬದಲಾವಣೆ ಹೊಂದುವಂಥದ್ದು ಅಂದರೆ ಈ ಶರೀರ ಬಾಲ್ಯದಲ್ಲಿ ಹೇಗಿತ್ತು, ಆಟ ಪಾಠ ಆಡ್ಕೊಂತ ನಗು ನಗುತ್ತಾ ಸಂತೋಷವಾಗಿತ್ತು, ಈಗಾಗಿದೆ ವಯೋವೃದ್ಧನಾಗಿ ನಿಮ್ಮೆದುರಿಗೆ ನಿಂತ್ಕೊಂಡು ಅದೇ ಒಂದು ಬಾಲ್ಯದ ಅನುಭವಗಳನ್ನು ಜ್ಞಾಪಿಸ್ಕೊಳ್ತಾ ಹೇಳ್ತಾ ಇದ್ದೀನಿ. ಬದಲಾವಣೆಯಾಗಿದೆ, ಇದು ಶಾಶ್ವತವಲ್ಲ. ಒಂದು ದಿವಸ ಈ ಶರೀರದಿಂದ ಪರಮಾತ್ಮ ಆತ್ಮ ನಿರ್ಗಮನವಾದ ನಂತರ ಇದು ಮಣ್ಣಿಗೆ ಸೇರುತ್ತೆ. ಇಷ್ಟೇ ಪಂಚಭೂತಗಳ ಶರೀರ, ಇದು ಅವಾಸ್ತವ. ವಾಸ್ತವ ಯಾವುದಂಗಾದರೆ ಆ ವಾಸ್ತವನೇ ನಾವೀಗೆಲ್ಲ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀವಲ್ಲ, ಆ ಶಕ್ತಿಯೇ ವಾಸ್ತವ. ಎಲ್ಲರಲ್ಲಿ ಬೆಳಗುತ್ತಿರುವಂಥ ಆತ್ಮಜ್ಯೋತಿ ಅದೇ ವಾಸ್ತವ. ಅದನ್ನು ನಾವು ಅರ್ಥ ಮಾಡ್ಕೊಳೋದಕ್ಕೆ ಇಲ್ಲಿ ಕೂತಿದ್ದೀವಿ ಈಗ. ಹೀಗೆ ತಮಸೋಮಾ ಜ್ಯೋತಿರ್ಗಮಯ, ಏನು ತಮಸ್ಸು ಜ್ಯೋತಿ? ತಮಸ್ಸು ಅಂದರೆ ಕತ್ತಲೆ, ಜ್ಯೋತಿ ಅಂದರೆ ಬೆಳಕು. ಕತ್ತಲು ಅಂದರೆ ರಾತ್ರಿ, ಬೆಳಕು ಅಂದರೆ ಸೂರ್ಯೋದಯ ಆದಮೇಲೆ ಬೆಳಕು. ಇದಾ ಇದು ಹೌದು, ಆದರೆ ಇದಕ್ಕಿಂತ ಉತ್ತಮವಾದ್ದು ಅಂದರೆ ನಮ್ಮ ಮಾನಸಿಕವಾದ ಕತ್ತಲೆ, ಅಜ್ಞಾನದ ಕತ್ತಲೆ, ಅದರಿಂದ ಆಧ್ಯಾತ್ಮಿಕ ಬೆಳಕಿನ ಕಡೆಗೆ ನಾವು ಹೋಗ್ತೀವಲ್ಲ, ಒಳ್ಳೆಯ ವಿಚಾರಗಳು, ಒಳ್ಳೆಯ ಸತ್ಸಂಗ, ಒಳ್ಳೆಯ ಉಪನ್ಯಾಸಗಳು ಕೇಳೋದ್ರಿಂದ ನಾವು ಬದಲಾವಣೆ ಹೊಂದುವಂಥ ಪ್ರಯತ್ನ ಮಾಡ್ತೀವಲ್ಲ, ಇದೇ ತಮಸ್ಸಿನಿಂದ ಆಧ್ಯಾತ್ಮಿಕ ಬೆಳಕಿನ ಕಡೆ ಹೋಗೋದು. ಇನ್ನು ಮೃತ್ಯೋರ್ಮ ಅಮೃತಂ ಗಮಯ. ಮೃತ್ಯು ಮೃತ್ಯು ಅಂದ್ರೇನು? ನಾವೆಲ್ಲ ತಿಳ್ಕೊಂಡ ಪ್ರಕಾರ ಈ ಶರೀರ ಒಂದು ದಿವಸ ನಾಶವಾಗುತ್ತೆ, ಉಸಿರು ನಿಂತೋಗುತ್ತೆ. ಉಸಿರು ನಿಂತ ಮೇಲೆ ಇದು ಉಸಿರಾಡಲ್ಲ, ಶರೀರದ ಅಂಗಾಂಗಗಳೆಲ್ಲ ಕೆಟ್ಟು ಹೋಗ್ತವೆ, ಮನೆಯೊಳಗೆ ಇಟ್ಕೊಳಕ್ಕಾಗಲ್ಲ, ತಗೊಂಡೋಗಿ ಅದನ್ನು ಏನು ಮಾಡಬೇಕೋ ಮಾಡ್ತಾರೆ. ಇದು ಮೃತ್ಯು ಅಂತ ನಾವು ತಿಳ್ಕೊಂಡಿರೋದು. ಆದರೆ ಇದಕ್ಕಿನ್ನ ವಿಶೇಷವಾಗಿ ನಾವು ಇದನ್ನು ಆಲೋಚನೆ ಮಾಡಬೇಕಾದ್ರು ಅಂದರೆ, ಇಲ್ಲಿ ಆ ಪರಬ್ರಹ್ಮ ಚೈತನ್ಯ ಅನ್ನೋದೇನಿದೆ, ಇದು ಮೃತ್ಯು ಮರ್ತ್ಯಲೋಕದಲ್ಲಿರುವಂಥ ಈ ಶರೀರನ ಬಿಟ್ಟು ಅಮರ್ತ್ಯತ್ವದ ಕಡೆಗೆ ಸಾಗುವಂಥ ಪ್ರಯತ್ನ ಮಾಡುತ್ತಲ್ಲ, ಅದೇ ಮೃತ್ಯೋರ್ಮ ಅಮೃತಂಗಮಯ. ಇಂಥ ಸತ್ಯವನ್ನು ನಾವು ಅರಸುತ್ತಾ ಇದ್ದೇವೆ. ಇದು ಏನಪ್ಪ ಮೃತ್ಯೋರ್ಮ ಅಮೃತಂಗಮಯ ಅಂತ ಹೇಳಿದ್ವಲ್ಲ, ಅದನ್ನು ಇನ್ನೂ ಸ್ವಲ್ಪ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು ಅಂದರೆ ಭಗವದ್ಗೀತೆಯಲ್ಲಿ ಆರನೇ ಅಧ್ಯಾಯದಲ್ಲಿ ನಾಲ್ಕನೇ ಶ್ಲೋಕ ಶ್ರೀಕೃಷ್ಣ ಪರಮಾತ್ಮ ಈ ರೀತಿ ಹೇಳ್ತಾ ಇದ್ದಾನೆ. ಆ ಬ್ರಹ್ಮ ಭುವನಾಲ್ಲೋಕ ಪುನರಾವರ್ತಿತೋರ್ಜುನ ಮಾಮುಪೇತ್ಯತು ಕೌಂತೇಯ ಪುನರ್ಜನ್ಮನ ವಿದ್ಯತೆ. ಇಲ್ಲಿ ಅರ್ಜುನನಿಗೆ ಕೃಷ್ಣ ಹೇಳ್ತಾ ಇದ್ದಾನೆ, ಹೇ ಅರ್ಜುನ, ಬ್ರಹ್ಮಲೋಕದವರೆಗೆ ಎಲ್ಲ ಲೋಕಗಳು ಪುನಃ ಪುನಃ ಆವರ್ತನಗೊಳ್ತವೆ, ಆದರೆ ಪರಮಾತ್ಮನ ಸಾಕ್ಷಾತ್ಕಾರವಾಗುವಂಥ ಸ್ಥಿತಿ ನಿನಗೆ ಬಂದ ನಂತರ, ನಾವು ಭಕ್ತಿಯ ಪರಾಕಾಷ್ಠೆಯನ್ನು ತಲುಪಿದ ನಂತರ ನಾವು ಮರ್ತ್ಯಲೋಕಕ್ಕೆ ಪುನಃ ಆಗಮಿಸದಂತಹ ಅಪೂರ್ವವಾದಂಥ ದಿವ್ಯವಾದಂಥ ಲೋಕವನ್ನು ಸೇರ್ತೀವಿ. ಆ ಲೋಕ ಶಾಶ್ವತ. ಅಲ್ಲಿಗೆ ನಾವು ಹೋದ್ಮೇಲೆ ಮತ್ತೆ ಪುನಃ ಇಲ್ಲಿಗೆ ಆಗಮಿಸುವಂಥ ಪರಿಸ್ಥಿತಿ ಇಲ್ಲ. ಈ ಜೀವಾತ್ಮ ಬರಲ್ಲ, ಅದು ಪರಮಾತ್ಮನಲ್ಲಿ ಐಕ್ಯವಾಗುತ್ತೆ, ಮತ್ತು ಬೇರೆ ಜೀವಾತ್ಮ ಸೃಷ್ಟಿಯಾಗುತ್ತೆ. ಸೋದರ ಸೋದರಿಯರೇ, ಇಂಥ ಒಂದು ಮಂತ್ರದ ವಿವರಣೆಯಿಂದ ನಾವು ಸಾಕಷ್ಟು ಅಭಿವೃದ್ಧಿ, ಅವನತಿ ಅವನ ಎರಡನ್ನೂ ಸಹ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಂಥ ಪ್ರಯತ್ನ ಮಾಡ್ತಾ ಇದ್ದೀವಿ.
ಒಟ್ಟಿನಲ್ಲಿ ನನ್ನ ಅಭಿವೃದ್ಧಿ ಏನಪ್ಪ? ನನ್ನ ಅಭಿವೃದ್ಧಿ ಯೋಗ ಮಾರ್ಗದಲ್ಲಿ ಹೋಗುವಂಥದ್ದು, ಅದೇ ನನ್ನ ಅಭಿವೃದ್ಧಿ. ಈ ಯೋಗ ಮಾರ್ಗದಲ್ಲಿ ಹೆಜ್ಜೆ ಇಡಲು ಪ್ರಾರಂಭಿಸಿದಾಗ ಒಂದು ಅಡ್ಡಿ ಕಾಡುವುದು. ಅದೇನದು ಒಂದು ಅಡ್ಡಿ? ಯೋಗ ಮಾರ್ಗದಲ್ಲಿ ಹೋಗುವಂಥವ್ರಿಗೆ ಪ್ರತಿಯೊಬ್ಬರಿಗೂ ಕಾಡೋದು. ನನಗೆ ನಾನೇ ಅಡ್ಡಿ. ಆ ನಾನು ಅನ್ನೋದು ಇದೆಯಲ್ಲ, ನಾನೇಂತ ಏನು ಅನ್ನೋದು ನನಗೆ ಗೊತ್ತಿಲ್ಲ. ಈ ಭೌತಿಕ ಶರೀರವೇ ನಾನೆಂಬ ಭ್ರಮೆಯೊಳಗಿದ್ದೀನಿ. ಈ ಭ್ರಮೆಯಿಂದ ಆಚೆಗೆ ಬಂದು ಮುಂದುವರಿಬೇಕಾಗಿದೆ ಅಭಿವೃದ್ಧಿಯ ಪಥದಲ್ಲಿ. ಯಾರು ಯಾರು ಹೋಗಬೇಕಾಗಿರೋದು? ನಾನು. ನಾನು ಅಂದರೆ ಇಲ್ಲಿರೋ ನಾನು, ಇನ್ನೆಲ್ಲ ಹುಡುಕುವುದು ಬೇಡ. ಇಲ್ಲಿರೋ ನಾನು ಅಭಿವೃದ್ಧಿ ಪಥದಲ್ಲಿ ಮುಂದುವರಿಬೇಕಾಗಿದೆ, ಅದನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಹಾಗಾದರೆ ನಾನು ಯಾರು? ಆ ಪರಮಾತ್ಮನ ಮಹಾಜ್ವಾಲೆಯಿಂದ ಸಿಡಿದು ಬಂದಂಥ ಒಂದು ಅತಿ ಸೂಕ್ಷ್ಮವಾದ ಒಂದು ಕಿಡಿ. ಇದಿನ್ನೇನು ಬೇರೆ ಅಲ್ಲ, ಪರಮಾತ್ಮನ ಒಂದು ಕಿಡಿ. ಆ ಕಿಡಿಯಲ್ಲಿರುವ ಈ ಶೇ ಚೈತನ್ಯ ಪಂಚಭೂತಗಳಿಂದ ಒಂದು ಮನೆಯನ್ನು ರಚನೆ ಮಾಡಿಕೊಂಡಿದೆ. ಇದೇ ಮನೆ. ಇದರಲ್ಲಿ ಯಾಕಪ್ಪ ಅಂದರೆ, ಇದರಲ್ಲಿ ವಾಸ ಮಾಡ್ತಾ ಸಂಸರಣೆಯ ಪಥದಲ್ಲಿ ಮುಂದಕ್ಕೆ ಹೋಗ್ತಾ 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 ಮತ್ತೆ ಪರಮಧಾಮವನ್ನು ಸೇರಬೇಕಲ್ಲ, ಅದಕ್ಕೋಸ್ಕರ ಇಲ್ಲಿ ನಾವು ಅನುಭವ ಪಡೆಯೋದಕ್ಕೋಸ್ಕರ ಈ ಶರೀರದಲ್ಲಿ ನಾನಿದ್ದೀನಿ, ನಾನಿನ್ನೇನೂ ಅಲ್ಲ, ಪರಮಾತ್ಮನ ಒಂದು ಕಿಡಿ. ಇಂಥ ಒಂದು ಅರ್ಥ ನಾವು ಮಾಡ್ಕೊಂಡು, ಅರ್ಥ ಮಾಡ್ಕೊಂಡ್ಮೇಲೆ ಈ ಶರೀರನ ಹೇಗೆ ಬೇಕೋ ಹಾಗೆ ಇಡೋದಕ್ಕೆ ಬರುತ್ತಾ? ಇದನ್ನು ಸುವ್ಯವಸ್ಥಿತವಾಗಿ ಕಾಪಾಡ್ಕೋಬೇಕು, ಅದಕ್ಕೋಸ್ಕರ ಪ್ರಯತ್ನ ಮಾಡಬೇಕು. ಆದರೆ ಆ ಪ್ರಯತ್ನ ಹೆಂಗಿರಬೇಕು ಅಂದರೆ, ನಮ್ಮ ಮನಸ್ಸು ಆಲೋಚನೆ ಮಾಡುತ್ತಲ್ಲ, ಕಾಮ ಶರೀರದ ಬೇಡಿಕೆಗಳು ಮತ್ತೊಂದು ಏನೇನೋ ಕೇಳುತ್ತೆ ಈ ಕಾಮ ಶರೀರ ಅನ್ನೋದು. ಆ ಬೇಡಿಕೆಗಳನ್ನ ಮುದುರಿಟ್ಟು ಆತ್ಮನ ಉನ್ನತಿಗೆ ಬೇಕಾದಂಥ ಯೋಗ ಮಾರ್ಗದಲ್ಲಿ ನಾವು ಚರಿಸಲು ನಮಗೆ ಅನುಕೂಲವಾಗುವಂಥ ಶಿಕ್ಷಣವನ್ನು ಈ ಶರೀರಕ್ಕೆ ಕೊಡಬೇಕು. ಅದಕ್ಕೆ ಬೇಕಾದಂಥ ಆಹಾರವನ್ನೇ ಕೊಡಬೇಕು, ಅದಕ್ಕೆ ಬೇಕಾದಂಥ ತಿನಿಸನ್ನೇ ಕೊಡಬೇಕು. ಆದರೆ ಈ ಶರೀರ ಸುಮ್ಮನಿರುತ್ತಾ? ಕಾಮ ಶರೀರ ಅನ್ನೋದು ತನ್ನ ಚಟುವಟಿಕೆ ಪ್ರಾರಂಭಕೊಂಡು ಪ್ರಾರಂಭ ಮಾಡಿಕೊಂಡು ನಮ್ಮ ಸ್ಥೂಲ ಶರೀರವನ್ನು ಕೆಟ್ಟ ದಾರಿಗೆ ಎಳೆಯುತ್ತೆ. ಇದಕ್ಕೊಂದು ಸಣ್ಣ ಉದಾಹರಣೆ ಕೊಡ್ತಾ ಇದ್ದೀನಿ, ನನ್ನದೇ ಪರ್ಸನಲ್ಲು.
ಶನಿವಾರ ಆರ್ ಎಸ್ ಎಸ್ಸಿನ ಪಥಸಂಚಲನ, ನಾನು ಅದರಲ್ಲಿ ಇದ್ದೀನಿ, ಇದ್ದೆ, ಈಗಿನ್ನೇನೋ ಇದ್ದೀನಿ ಅಂತ ಹೇಳೋದಕ್ಕೆ ಕಷ್ಟ ಆಗುತ್ತೆ. ಯಾಕೆಂದರೆ ಪೂರ್ತಿ ಚಟುವಟಿಕೆಯಲ್ಲಿ ಅಲ್ಲಿ ಭಾಗವಹಿಸೋದಕ್ಕಾಗಲ್ಲ. ಒಟ್ಟಿನಲ್ಲಿ ಅವತ್ತು ಪಥಸಂಚಲನ ಅಂದ ಕೂಡಲೇ ಹೋಗಬೇಕು ಅನ್ನೋ ಬಯಕೆ ಉಂಟಾಯಿತು. ಅವತ್ತು ಟಿಫಿನ್ ಸ್ವಲ್ಪ ಲೇಟಾಗಿತ್ತು, ಹನ್ನೊಂದು ಗಂಟೆಗೆ ತಿಂದಿದ್ದೆ. ಮತ್ತೇನಾಯಿತು, ಮೂರು ಗಂಟೆಗೆ ನನ್ನ ಮೊಮ್ಮಗ ಬಂದು ಅವಸರ ಮಾಡ್ದೆ, ಹೋಗಬೇಕು ಹೋಗಬೇಕು ಡ್ರೆಸ್ ಹಾಕ್ಕೊಳ್ರಿ. ಸರಿ, ಡ್ರೆಸ್ ಹಾಕ್ಕೊಂಡೆ. ಅಷ್ಟೊತ್ತಿಗೆ ಮತ್ತೆ ಬರೋದು ಆರು ಗಂಟೆ ಆಗುತ್ತೆ, ಸ್ವಲ್ಪ ತಿನ್ನಿರಿ. ಮತ್ತೆ ತಿಂದಿದ್ದಾಯ್ತು. ಇನ್ನೊಂದು ಸರಿ ಏನಾಯಿತು, ಆ ಯಾ ಹೊಟ್ಟೆಗೆ ಬಿತ್ತಲ್ಲ, ಇನ್ನು ಹೊಟ್ಟೆ ಕೇಳಿಲ್ಲ, ಆದರೂ ಬಿದ್ದಿದೆ. ಅದು ಸಹಜವಾಗಿ ನನ್ನನ್ನು ದಾರಿ ತಪ್ಪಿಸ್ತು. ಹೋದೆ, ಭಾಗವಹಿಸಿದೆ, ಪಥಸಂಚಲನ ಮಾಡಿದೆ ಮುಕ್ಕಾಲು ಗಂಟೆ. ಸುಸ್ತಾಗಿ ಬಂದು ಮನೆಯಲ್ಲಿ ಕೂತ್ಕೊಂಡೆ. ಯಾಕೆ ಅಂದರೆ ಈ ಹೊಟ್ಟೆಯ ಒಂದು ತಾಪತ್ರಯ. ಇದು ತಪ್ಪಲ್ವಾ? ನಾನು ಮಾಡಿದ್ದು ತಪ್ಪು, ಸರ್ವಥಾ ಅಕ್ಷಮ್ಯ. ಸದಾ ಎಚ್ಚರವಾಗಿರಬೇಕು. ಉಪವಾಸ ಇದ್ದಿದ್ದರೇನೂ ಆಗ್ತಿರಲಿಲ್ಲ, ಆದರೆ ತಿಂದು ಹೋಗಿದ್ದು ತಪ್ಪಾಯಿತು. ಈ ಒಂದು ತಪ್ಪು ಸರಿ ಅನ್ನೋದನ್ನು ನಾವು ಯಾವಾಗಲೂ ಗಮನಿಸಬೇಕು. ಯಾಕೆಂದರೆ ವಿಚಾರ ನನಗೆ ಕೊಟ್ಟಿರೋದೇ ತಪ್ಪು ಸರಿ, ಅದು ಬೇರೆ ಕೊಟ್ಟಿದ್ದಾರೆ, ಹೇಳಬೇಕಲ್ಲ. ಯೋಗ ಮಾರ್ಗದಲ್ಲಿ ಮುಂದುವರಿಯೋನು ಹೇಗಿರ್ತಾನಪ್ಪ ಅಂದರೆ, ಈ ತಪ್ಪು ಸರಿ ಸರಿ ಮಾಡ್ಕೋಬೇಕಲ್ಲ. ಅದಕ್ಕೆ ಯದಾ ಹಿನೇಂದ್ರಿಯಾರ್ಥೇಶು ನ ಕರ್ಮಣ ನ ಕರ್ಮಸ್ವನುಜ ನ ಕರ್ಮಸ್ವನುಷಜ್ಜತೆ ಸರ್ವಸಂಕಲ್ಪ ಸನ್ಯಾಸಿ ಯೋಗಾರೂಢಸ್ತದೋಚ್ಯತೆ. ಇಂದ್ರಿಯಗಳ ಭೋಗಗಳಲ್ಲಿ ಮತ್ತು ಕರ್ಮಗಳಲ್ಲಿ ಯಾವಾಗ ಆಸಕ್ತನಾಗುವುದಿಲ್ಲವೋ, ಮಾನಸಿಕವಾಗಿ ಸರ್ವಸಂಕಲ್ಪಗಳನ್ನು ತ್ಯಾಗ ಮಾಡುವನೋ ಅಂಥ ಪುರುಷನು ಯೋಗಾರೂಢ ಎನಿಸಿಕೊಳ್ಳುತ್ತಾನೆ. ಇದೇನು ಸಾಧಾರಣ ಅಲ್ಲ. ಈ ಮಾರ್ಗದಲ್ಲಿ ನಾವು ಹೋದರೆ ಯೋಗಾರೂಢರಾಗ್ತೀವಿ. ಆದರೆ ಏನು ಮಾಡ್ತೀವಿ, ಇಲ್ಲಿ ಕೇಳಿದ್ದಾಯಿತು, ಮತ್ತದೇ ಮನೆಗೆ ಹೋದ ಕೂಡಲೇ ಮತ್ತೆ ಮಾಮೂಲಿ ಆಗ್ತೀನಿ ನಾನು. ಹಿಂಗಾಗಬಾರ್ದು. ಇನ್ನು ಇದನ್ನು ರೆಡಿ ಮಾಡ್ಕೊತ ಇರಬೇಕಾದ್ರೆ ಅವತ್ತೇ ಪೇಪರ್ನಲ್ಲಿ ಬಂತು, ಉದ್ಧರೇದಾತ್ಮನಾತ್ಮಾನಾತ್ಮಾನಮವಸಾದಯೇತ್ ಆತ್ಮೈವ ಹ್ಯಾತ್ಮನೋ ಬಂಧುರಾತ್ಮೈವ ರಿಪುರಾತ್ಮನಃ. ಏನಿದರ ಅರ್ಥ? ನನ್ನ ಆತ್ಮವನ್ನು ನಾನೇ ಉದ್ಧಾರ ಮಾಡ್ಕೋಬೇಕು, ಆತ್ಮಕ್ಕೆ ವೈರಿ ನಾನೇ ವೈರಿ, ನಾನೇ ಬಂಧುವೂ ಹೌದು ಅಂಥೇಳಿ. ಇದಕ್ಕೆ ಒಂದು ಉದಾಹರಣೆಯಲ್ಲಿ ಕೊಟ್ಟು ಮುಂದುವರಿತಾರವರು.
ಒಬ್ಬ ಸನ್ಯಾಸಿ, ಭಿಕ್ಷುಕ ಸನ್ಯಾಸಿ ಒಂದು ಮನೆ ಹತ್ರ ಹೋಗ್ತಾನೆ. ಮನೆ ಹತ್ರ ಹೋಗಿ ಭಿಕ್ಷಾಂದೇಹಿ ಅಂತ ಕೇಳ್ತಾನೆ. ಮನೆಯ ಒಡತಿ ಏನೋ ತಂದು ಆತನಿಗೆ ಕೊಡ್ತಾಳೆ. ಕೊಡಬೇಕಾದ್ರೆ, ಅಮ್ಮ ನಿನ್ನ ವಯಸ್ಸೆಷ್ಟು ಅಂತ ಕೇಳ್ತಾನೆ. ಯಾಕೋ ಆ ಅಮ್ಮನ ನೋಡಿದ ಕೂಡಲೇ ವಯಸ್ಸು ಕೇಳೋಂಗಾಯ್ತು ಅವನಿಗೆ, ಕೇಳದ. ಆ ಗೃಹಿಣಿ ನಮಸ್ಕರಿಸಿ ಸನ್ಯಾಸಿಗೆ, ನನಗೆ ಏನು ಹೇಳ್ತಾಳೆ, ಕೇವಲ ಒಂದೇ ವರ್ಷ, ಒಂದೇ ವರ್ಷ. ಆಮೇಲೆ ಸನ್ಯಾಸಿಗೆ ಸ್ವಲ್ಪ ಕುತೂಹಲ ಉಂಟಾಯಿತು. ನಿಮ್ಮ ಯಜಮಾನರ ವಯಸ್ಸೆಷ್ಟು? ಅವ್ರಿಗಿನ್ನೂ ಆರು ತಿಂಗಳು ಮಗು ಕಣ್ರಿ ಅಂತ ಸನ್ಯಾಸಿಗೆ. ಆಮೇಲೆ ಸನ್ಯಾಸಿಗೆ ಇನ್ನೂ ಒಂದು ಥರ ಮನಸ್ಸಿಗೆ ಏನೋ ವಿಚ ವಿಶೇಷವಾದಂಥ ಒಂದು ಕಲ್ಪನೆ ಉಂಟಾಯಿತು. ಆವಾಗ ಅವನು ಕೇಳ್ತಾನೆ, ನಿಮ್ಮ ತಂದೆ ತಾಯಿ ಇದ್ದಾರಾ ತಾಯಿ? ಇದ್ದರೆ ಅವ್ರ ವಯಸ್ಸೆಷ್ಟು? ಅಯ್ಯೋ, ಅವರೆಲ್ಲ ಇನ್ನೂ ಮೂರು ತಿಂಗಳ ಕಂದಮ್ಮಗಳು. ಇದೇನಿದು ಅಮ್ಮ, ನಿನ್ನ ಒಗಟಿನ ಮಾತು ನನಗೇನೂ ಅರ್ಥವಾಗಲಿಲ್ಲ, ನೀನೇ ಇದನ್ನು ಬಿಡಿಸಿ ಹೇಳಬೇಕು. ಸರಿ ಹೇಳ್ತೀನಿ. ಸ್ವಾಮಿ, ನನ್ನ ದೇಹಕ್ಕೆ ಮೂವತ್ತೆರಡು ವರ್ಷ ವಯಸ್ಸಾಗಿದೆ, ಆದರೆ ನಾನು ಈ ಜ್ಞಾನ ಮಾರ್ಗಕ್ಕೆ ಬಂದು ಕೇವಲ ಒಂದು ವರ್ಷ ಆಯಿತಷ್ಟೇ. ಇನ್ನು ನಮ್ಮ ಯಜಮಾನರು ನಾನು ಹೀಗೆ ಬಂದಾದ ಮೇಲೆ ಒಂದು ಆರು ತಿಂಗಳಿಂದ ನನ್ನ ದಾರಿಗೆ ಬರ್ತಾಯಿದ್ದಾರೆ. ನಾನು ಇಷ್ಟು ವರ್ಷ ಕೇವಲ ತಿನ್ನೋದು ಉಣ್ಣೋದು ಮತ್ತು ಬೇರೆ ಚಟುವಟಿಕೆಗಳಲ್ಲಿದ್ದೆ. ಈಗ ಒಂದು ವರ್ಷದಿಂದ ಈ ದಾರಿಗೆ ಬಂದಿದ್ದೀನಿ, ಆದ್ದರಿಂದ ನನಗೊಂದೇ ವರ್ಷ ವಯಸ್ಸು. ಎಷ್ಟು ಚೆನ್ನಾಗಿದೆ ನೋಡಿ ಕಲ್ಪನೆ. ಆಮೇಲೆ ನಮ್ಮ ಯಜಮಾನರು ನನ್ನ ದಾರಿ ನೋಡ್ಕೊಂಡು ಬಂದ್ರಲ್ಲ, ಆರು ತಿಂಗಳಿಂದ ನನ್ನ ಕಡೆ ನನ್ನ ಮನ ಮಾತುಗಳು ಕೇಳೋದಕ್ಕೆ ಮತ್ತು ನನ್ನ ಒಂದು ಚಟುವಟಿಕೆನ ಗಮನಿಸೋದಕ್ಕೆ ಸಮರ್ಥರಾಗಿದ್ದಾರೆ. ಇನ್ನು ಈಗೀಗ ನಮ್ಮ ತಂದೆ ತಾಯಿಗಳು, ಅತ್ತೆ ಮಾವಂದರು, ಅವರು ಈಗ ನನ್ನನ್ನು ಅರ್ಥ ಮಾಡ್ಕೊಳ್ತಾ ಇದ್ದಾರೆ ಈಗ ಮೂರು ತಿಂಗಳಿಂದ. ಆದ್ದರಿಂದ ಅವ್ರಿಗಷ್ಟೇ ಮೂರೇ ತಿಂಗಳ ವಯಸ್ಸು ಈ ರೀತಿ. ಆದ್ದರಿಂದ ಈ ದೇಹಕ್ಕೆ ಮನ ವಯಸ್ಸು ಅನ್ನೋದು ಇದೆಯಲ್ಲ, ಇದು ಸುಳ್ಳು ಅಂದರೆ ಸುಳ್ಳು. ದೇಹಕ್ಕೆ ವಯಸ್ಸಾಗಿಲ್ಲ, ವಯಸ್ಸು ತನ್ನ ಪಾಡಿಗೆ ತಾನು ಸಮಯ ಹೋಗ್ತಾ ಇದೆ, ಆದರೆ ದೇಹ ದಿನಕ್ಕೆ ದಿನಕ್ಕೆ ನಶಿಸ್ತಾ ಇದೆ. ನಶಿಸಲೇಬೇಕಿದು, ನಶಿಸುತ್ತೆ. ಇದನ್ನು ನಾವು ಅರ್ಥ ಮಾಡ್ಕೊಂಡು ಎಷ್ಟು ಮಟ್ಟಿಗೆ ನಾವು ಈ ಯೋಗ ಮಾರ್ಗಕ್ಕೆ ಬರೋದಾಗಲಿ ಮತ್ತು ಯೋಗ ಜೀವನ ನಡೆಸೋದಾಗಲಿ ನಾವು ಎಷ್ಟು ಮಟ್ಟಿಗೆ ಮಾಡ್ತೀವಿ ಅಂದರೆ ಅದಕ್ಕೆ ಬಹಳವೇ ನಾವು ಮಹತ್ವ ಕೊಡ್ತಾ ಇಲ್ಲ ಅಂತ ಹೇಳಬಹುದು. ಇನ್ನು ತಪ್ಪು ಸರಿ ತಿಳಿದ ಮೇಲೆ ಮುಖ್ಯವಾದ್ದು ಒಂದು ವಿಚಾರ ಅಂದರೆ ಯೋಗಾರೂಢನಾಗಬೇಕಾಗಿದೆ. ನಾವು ತಪ್ಪು ಸರಿ ತಿಳಿದ ಮೇಲೆ ಬುದ್ಧಿ ಪ್ರಜ್ಞೆ ಎಚ್ಚೆತ್ತುಕೊಳ್ಳಬೇಕಾಗಿದೆ, ಒಳ್ಳೆಯ ಆಲೋಚನೆಗಳನ್ನು ಬೆಳೆಸಿಕೊಳ್ಳಬೇಕಾಗಿದೆ. ಆದರೆ ಏನಾಗಿದೆ, ನನಗೇನಾಗಿದೆ? ಮಾಯೆ ಆವರಿಸಿದೆ. ಮಾಯೆಗೆ ಸಿಲುಕಿ ಮರುಳಾದೆ ಮನುಜ, ದಾರಿಯ ಅರಿಯದೆ ಮಿಡುಕುವೆ ಏಕೆ? ಮಾಯೆಗೆ ಸಿಕ್ಕಿಬಿಟ್ಟಿದೆ, ಮರುಳಾಗಿದೆ, ದಾರಿ ತಿಳಿತಾ ಇಲ್ಲ, ಒದ್ದಾಡ್ತಾ ಇದೆ. ಯಾಕೆ ಒದ್ದಾಡ್ತೀಯ ಅಲ್ಲಿ? ಇಲ್ಲಿ ಬಂದು ಥಿಯಾಸಫಿಗೆ ಬಂದು ಉಪನ್ಯಾಸಗಳು ಕೇಳು, ಸರಿ ಆಗ್ತೀಯಾ? ಇಲ್ಲ, ತಯಾರಿಲ್ಲ. ಅಲ್ಲಿ ಯಾವುದೋ ಇನ್ನೇನೋ ಯಾವುದೋ ಪೇಪರ್ ನೋಡ್ಕೊಂಡು ಇನ್ನೆಲ್ಲ ಕೂತ್ಕೊಂಡು ಏನೋ ಮಾಡ್ಕೊಂಡು ಕೂತ್ಕೊತೀನಿ. ಒಳಗಿನ ಕಂಗಳ ತೆರೆದು ನೋಡು, ಜ್ಞಾನ ಜ್ಯೋತಿಯು ಕಾಣುವುದು. ಆ ಬರೀ ಈ ಕಣ್ಣಿನಿಂದ ನೋಡೋದಾಯ್ತಲ್ಲ, ಒಳಗಿನ ಕಣ್ಣು ಜ್ಞಾನ ಚಕ್ಷುಗಳ ಓಪನ್ ಮಾಡಿ ಆವಾಗ ನೋಡಿದ್ದೆ. ಆದರೆ ಜ್ಞಾನ ಜ್ಯೋತಿ ಅನ್ನೋದು ಕಾಣುತ್ತೆ, ಅರಿವಾಗುತ್ತೆ. ಓ, ಕಣ್ಣು ಮುಚ್ಚಿ ಧ್ಯಾನ ಮಾಡಿದಾಗ ಥಿಯಾಸಫಿನಲ್ಲಿ ನಾರಾಯಣಪ್ಪ ಮೇಷ್ಟ್ರು ಏನು ಹೇಳ್ತಾ ಇದ್ದಾರೋ ಆತ್ಮದ ಬಗ್ಗೆ ಚಿಂತನೆ ಕೇಳಬೇಕಲ್ಲ, ಇನ್ನು ಬಿಲ್ಲಪ್ಪನವ್ರು ಏನು ಹೇಳ್ತಾರೋ ಅದನ್ನು ಕೇಳಬೇಕಲ್ಲ ಅನ್ನೋ ಆಸಕ್ತಿ ಉಂಟಾಗತ್ತೆ. ಕಣ್ಣು ಮುಚ್ಚಿ ಧ್ಯಾನ ಮಾಡಯ್ಯ, ಬರೀ ಏನೋ ನೋಡ್ಕೊಂತ ಕೂತ್ಕೋಬೇಡ. ಜೀವಿತ ಸಮರ ಭೀಕರಬಹುದು, ಭರವಸೆ ಬಿಡದೆ ಗುರಿ ಸಾಧಿಸೋ. ಈ ಜೀವನ ಅನ್ನೋದೇ ಒಂದು ಸಮರ, ಇದು ಭೀಕರ, ಬಹು ಭೀಕರ ಸಮರ. ಅಂದರೆ ಯುದ್ಧ ಭೂಮಿ ಇದ್ದಂಗೆ. ಭರವಸೆ ಬಿಡಬಾರ್ದು. ಈಗ ನಾವು ಗುರಿ ಸಾಧುವಲ್ಲಿ ಸಾಧಿಸುವಲ್ಲಿ ಸಮರ್ಥರಾಗಬೇಕು. ದೇವನಿರುವನು ನಿನ್ನಲ್ಲಿ ಮನುಜ, ಲೀಲಾಮಯನವ ಕಾರುಣ್ಯನು. ದೇವ ಇದ್ದಾನಲ್ಲಿ, ಎಲ್ಲಿ? ಇಲ್ಲೇ ಇದ್ದಾನೆ ಅಂತರಾತ್ಮ. ಅವನನ್ನು ಬಹಳ ಕರುಣಾಮಯಿ ಅವನು. ನೀನು ಮನಸ್ಸು ಮೃದು ಮಾಡಿಕೊಂಡಿದ್ದೆ ಆದರೆ ಅವನು ಖಂಡಿತ ನಿನಗೆ ಬುದ್ಧಿಯನ್ನು ವಿವೇಕದ ಒಂದು ಉತ್ತಂಗ ಮಾರ್ಗಕ್ಕೆ ಕೊಂಡೊಯ್ಯೋದರಲ್ಲಿ ಸಂಶಯವಿಲ್ಲ. ಆದ್ದರಿಂದ ದೇವನು ನಿನ್ನಲ್ಲಿ ಇದಾನಲ್ಲ, ಅವನನ್ನು ಅರಿತು ಮುಂದುವರಿಯುವಂಥ ಪ್ರಯತ್ನ ಮಾಡು. ಇನ್ನು ಇದಕ್ಕೆಲ್ಲ ಏನಪ್ಪ ಇದೆಲ್ಲ ಮಾಡೋದಕ್ಕಾಗತ್ತೆ ಅಂದರೆ, ಕಾಲವು ಕರ್ಮವು ನಿನ್ನದೇ ನೋಡು, ಸಿರಿತನ ಬಡತನ ಸ್ಥಿರವಲ್ಲವು. ಈ ಕಾಲ ಕರ್ಮ ಕ ನಮ್ಮ ಕಡೆಯಿಂದ ಆಗುವಂಥ ಕೆಲಸಗಳು, ಸಮಯ ಮತ್ತೊಂದು, ಅವೆಲ್ಲ ನನ್ನದೇ. ನನ್ನ ಸಮಯನ ನಾನೇ ಬಳಸ್ಕೋಬೇಕು, ನನ್ನ ಉತ್ತಮವಾದ ಕಾರ್ಯಗಳನ್ನು ನಾನೇ ನಿರ್ವಹಿಸಬೇಕು. ಸಿರಿತನ ಬಡತನ ಸ್ಥಿರವಲ್ಲವು. ಆ ಸಿರಿತನ ಅನ್ನೋದು ಏನೇ ಇರಬಹುದು, ಅದು ಮೂಲಿಗೆ ದಬ್ಬು. ಬಡತನ ಅನ್ನೋದೇನೇ ಇರಬಹುದು, ಅದನ್ನೂ ನೀನು ಗಮನಕ್ಕೆ ತಗೋಬೇಡ. ಮನಸ್ಸಿನ ತಳಮಳ ತ್ಯಜಿಸಿದರೆ ನೀ, ಮನಸ್ಸಿನಲ್ಲಿ ಉಂಟಾಗುವಂಥ ಈ ತಳಮಳವನ್ನು ತ್ಯಾಗ ಮಾಡಿದ್ದೆ ಆದರೆ ಕಾಣುವೆ ದೇವನ ನಿನ್ನಲ್ಲಿಯೇ. ಆ ಪರಮಾತ್ಮನನ್ನು ಇಲ್ಲಿ ನೋಡೋದಕ್ಕೆ ಸಾಧ್ಯವಾಗತ್ತೆ. ಇಂಥ ಒಂದು ಉತ್ತಮವಾದಂಥ ಒಂದು ಸನ್ನಿವೇಶಗಳನ್ನು ನಾವು ನಿರ್ಮಾಣ ಮಾಡಿಕೊಂಡು ಉತ್ತಮವಾದ ಸತ್ಸಂಗದಲ್ಲಿ ನಮ್ಮ ಜೀವನವನ್ನು ಅಭಿವೃದ್ಧಿಪಡಿಸಿಕೊಳ್ಳುತ್ತಾ ಸತ್ಸಂಗದಲ್ಲಿ ಭಾಗವಹಿಸಿ ಸದಾಲೋಚನೆಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡು ನಾವು ಮುಂದುವರಿಯುವಂಥ ಒಂದು ಪ್ರಯತ್ನ ಮಾಡಬೇಕು. ಇನ್ನು ಮುಂದೆ ನಮಗೆ ಯೋಗ ಮಾರ್ಗದಲ್ಲಿ ನಮಗೆ ಅತಿ ಅವಶ್ಯಕವಾದಂಥ ಯಾವ ಇದನ್ನು ಪಿರಮಿಡ್ ಧ್ಯಾನ ಅದನ್ನು ಹೇಳ್ಕೊಡ್ತಾರೆ. ಅದನ್ನು ಅದರಲ್ಲೂ ನಾವು ತನ್ಮಯರಾಗಿ ನಮ್ಮ ಜೀವನವನ್ನು ಸಾರ್ಥಕಪಡಿಸಿಕೊಳ್ಳುವಂತ ಹೇಳ್ತಾ ನನ್ನ ಎರಡು ಮಾತು ವಿರಾಮ ಕೊಡುತ್ತೇನೆ.